Hi friend, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಬಂದು ಪರೋಟ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಒಂದು 3 ದೊಡ್ಡ ಸ್ಪೂನಲ್ಲಿ 3 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ಕಪ್ಪಲ್ಲಿ ಹಾಲು, ಒಂದು ಮೊಟ್ಟೆ, ಇಷ್ಟೇ ಸಾಕು ಅದಕ್ಕೆ. ಈಗ ಒಂದು ಚಿಕ್ಕ ಸ್ಪೂನಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಪರೋಟ, ತುಂಬ ರುಚಿಯಾಗಿರುತ್ತೆ. ಹೋಟೆಲಲ್ಲೆಲ್ಲ ಥರ ಬದಲು ಮನೆಯಲ್ಲೇ ಸಿಂಪಲಾಗಿ ಈ ಥರ ಮಾಡ್ಕೋಬೋದು. ಅದಕ್ಕೆ ಹಾಲು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕೈಯಲ್ಲೇ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ನಾರು ಬರುತ್ತೆ ಅದು. ಕೈಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಯಿಲಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಆಗ ಕೈಗೆ ಅಂಟಲ್ಲ ಅದು. ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕೈಗೆ ಸ್ವಲ್ಪ ಅಂಟ್ತಾಯಿತ್ತು, ಅದಕ್ಕೆ ಸ್ವಲ್ಪ ಹಿಟ್ಟು ಡ್ರೈದು ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಕೈಗೆ ಅಂಟಲ್ಲ ಆವಾಗ. ಚೆನ್ನಾಗಿ ನಾದ್ಕೋಬೇಕು ಅದನ್ನು. ನಾವೆಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅದು ಪರೋಟ. ನೋಡಿ, ಈ ಥರ ಉಂಡೆ ಮಾಡಿ ಅದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದನ್ನ ಅರ್ಧ ಗಂಟೆ ಮುಚ್ಚಿಡ್ತಾಯಿದ್ದೀನಿ. ಒಂದು ಬಟ್ಟೆ ಹಾಕಿ ಮುಚ್ಚಿಡ್ತೀನಿ ಒಂದು ಅರ್ಧ ಗಂಟೆ. ಈಗ ಒಂದು ತವಾ ಬಿಸಿ ಮಾಡೋಕ್ಕಿಟ್ಟು, ಒಂದು ಸ್ಟವ್ ಮೇಲೆ ಒಂದು ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ತವಾ ಬಿಸಿ ಆಗ್ತಾ ಇರಲಿ. ಈಗ ರೊಟ್ಟಿ ಮಾಡ್ಕೊಳ್ಳವ ಇವಾಗ ಪರೋಟನ. ನೋಡಿ ಎಷ್ಟು ಸಾಫ್ಟಾಗಿದೆ. ಇದನ್ನು ಫಸ್ಟು ನಾನು ಉಂಡೆ ಮಾಡಿ ಇಟ್ಕೋತೀನಿ. ತವಾ ಸಿಮ್ಮಲ್ಲೇ ಇಟ್ಟಿದ್ದೀನಿ, ಬಿಸಿ ಆಗ್ತಾ ಇರಲಿ ಅದು.
ನೋಡಿ, 5 ಉಂಡೆ ಆಗಿದೆ. ಕರೆಕ್ಟಾಗಿ 3 ದೊಡ್ಡ ಸ್ಪೂನಲ್ಲಿ ಹಿಟ್ಟು ತೊಗೊಂಡಿದ್ನಲ್ಲ, ಕರೆಕ್ಟಾಗಿ 5 ಉಂಡೆ ಆಗಿದೆ. ಅದು ಇಬ್ರಿಗೆ ಮಾಡ್ಕೋತಾ ಇದ್ದೀನಿ ನಾನು. ಈಗ ಒಂದು ಚಪಾತಿ ಮಣೆ ತೊಗೊಂಡು ಅದಕ್ಕೆ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈಗ ಚಪಾತಿ ಥರನೇ ಎಲ್ಲ ಫುಲ್ಲಾಗಿ ಒತ್ತಬೇಕು. ಅಗಲವಾಗಿ ಒತ್ತಿ ತೆಳುವಾಗಿ ಬರುತ್ತೆ. ದೊಡ್ಡದಾಗಿ ಫಸ್ಟು ದೊಡ್ಡದಾಗಿ ಒತ್ಬಿಟ್ಟು ಅದ್ರ ಮೇಲೆ ನಾವು ಕಟ್ ಮಾಡೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅದನ್ನು. ಈಗ ಸ್ವಲ್ಪ ಮೇಲ್ಗಡೆ ಆಯಿಲ್ ಹಾಕ್ಕೊಳ್ಳೋಣ. ಫುಲ್ಲಾಗಿ ಸವರ್ಬಿಟ್ಟು ಈಗ ಒಟ್ಟಿಗೆ ಈ ಥರ ಸೇರಿಸ್ಬೇಕು ಇದನ್ನ. ನೋಡಿ, ಈ ಥರ ಸೇರಿ ಒಂದು ಸೈಡಿಂದ ಈ ಥರ ರೌಂಡ್ ಮಾಡ್ಕೊಂಡು ಬರ್ಬೇಕು. ಈ ಥರ ನೋಡಿ, ಈ ಥರ ಕಾಣಿಸ್ಬೇಕು. ಈ ಥರ ಲೈನ್ ಕರೆಕ್ಟಾಗಿ ಮಧ್ಯದಲ್ಲಿ ಬರಬೇಕು. ಇನ್ನೊಂದು ತೊಗೋತಾ ಇದ್ದೀನಿ ನೋಡಿ, ಇನ್ನೊಂದು ತೋರಿಸ್ತೀನಿ. ಅದನ್ನು ಇದೇ ಥರ ಚಪಾತಿ ಥರನೇ ಫುಲ್ಲಾಗಿ ಅಗಲವಾಗಿ ಒತ್ತಿ ಈಗ ತವಾ ಬಿಸಿಯಾಗಿದೆ, ಒತ್ತಿರೋದು ಫಸ್ಟ್ನೇದು ಹಾಕಿದ್ದೀನಿ ನೋಡಿ. ಈ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಇವಾಗ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಬ್ರೌನ್ ಕಲರ್ ಬರಬೇಕು, ಕಪ್ಪಗೆ ಮಾಡಬೇಡ್ರಿ. ಸ್ಟೌವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ನೋಡಿ, ಈ ಕಲರ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಈ ಕಲರೇ ಬರಬೇಕು, ಕಪ್ಪು ಕಲರ್ ಬರಬಾರ್ದು. ನೋಡಿ, ಮಾಡಿದ ತಕ್ಷಣ ಈ ಥರ ಹಾಕಿ ಅಮುಕ್ಬೇಕು. ಈ ಥರ ಮಾಡಿದ್ರೆ ನೋಡಿರಿ ಲೈನ್ ಲೈನ್ ಕರೆಕ್ಟಾಗಿ ಬಿಟ್ಕೊಳ್ಳುತ್ತೆ ನೋಡಿ. ಬಿಸಿಲೇ ಆ ಥರ ಮಾಡಿಬಿಡ್ಬೇಕು. ನೋಡಿ, ಇನ್ನೊಂದು ಮಾಡ್ತಾಯಿದ್ದೀನಿ. ಮಾಡಿಟ್ಟಿದ್ನಲ್ಲ ಅದನ್ನು ಹಾಕಿ ತವ ಮೇಲೆ ಹಾಕಿ ತೋರಿಸ್ತಾಯಿದ್ದೀನಿ ನೋಡಿ. ಅದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎರಡೂ ಸೈಡುವೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಚಿಕನ್ ಗ್ರೇವಿಗಂತೂ ಸಖತ್ತಾಗಿರುತ್ತೆ, ಮಟನ್ ಗ್ರೇವಿ ಅವಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಪರೋಟ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಈ ಥರ ಬರಬೇಕು. ಮನೇಲೆ ತುಂಬ ಈಸಿಯಿಂದ ಮಾಡ್ಕೋಬೋದು ಇದನ್ನು.
ನೋಡಿ, ಎಲ್ಲ ಲಾಸ್ಟಲ್ಲಿ ಈ ಥರ ಬಿಸಿಲೇ ಮಾಡ್ಕೋಬೇಕು. ಈ ಥರ ಮಾಡಿದ್ರೆ ನೋಡಿರಿ, ಈ ಥರ ಎಳೆ ಎಳೆ ಚೆನ್ನಾಗಿ ಬರುತ್ತೆ ಈ ಥರ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ಥರ ಎಳೆ ಎಳೆ ಬರುತ್ತೆ ನೋಡಿ. 5 ರೊಟ್ಟಿ ಕರೆಕ್ಟಾಗಿ ಆಗಿದೆ ನೋಡಿ, ಈ ಥರ ಇದೆ. Thank you.